ಸರ್ ಇಲ್ಲಿ ನೋಡಿ ಸರ್, ಇಲ್ಲಿ ನಮ್ಮ ತೋಟ ಆರೋಗ್ಯಕರ ಊಟ ಅಂತಿದೆ, ಇಲ್ಲಿ ಹಾಕಿದ್ದೀವಿ.
ಹಾಂ ಹೌದು. ಹಾಂ ಹಾಂ ಹಾಂ
ಮತ್ತು ಮಾದರಿ ನೀವಾಗ ಅದರಲ್ಲಿ ಕೆಮಿಕಲ್ ಹಾಕಿದ್ರೆ ಮಾತ್ರ ಬೆಳೆ ಬೆಳಿತೀವಿ, ಇಲ್ಲಾಂದ್ರೆ ಆಗಲ್ಲ ಅಂತ ಹೇಳ್ತೀರಲ್ಲ.
ಹಾಂ ಹಾಂ
ಈಗ ಕೆಮಿಕಲ್ ಇಲ್ಲದೇನೆ ನಾವು ಈ ಪ್ರಾಡಕ್ಟ್ ಎಲ್ಲ ಬೆಳೀತಾ ಇದ್ದೀವಿ.
ಹಾಂ
ಬೇ ನೀವು ಏನು ಈಗ ಏನು ಬೇಕಾದ್ರೂ ತರಕಾರಿಗಳಿಗೆ ಔಷಧಿ ಇಲ್ದೇನೆ ನೋಡಿ ಸರ್, ಈಗ ಔಷಧಿ ಇಲ್ದೇನೆ ಬೆಳೆ ಬೆಳೀತಾ ಇಲ್ವಾ, ಎಲ್ಲ ಔಷಧಿ ಇಲ್ದೇನೆ ಇದೆಯಲ್ಲ ನೋಡಿ.
ಹಾಂ ಹೌದು, ಚೆನ್ನಾಗೇ ಇದೆ. ಹೌದು. ಹಾಂ
ಸೊರೆ ಗಿಡ ಬಂದಿದೆ, ಬೀರೆ ಗಿಡ ಬಂದಿದೆ ನೋಡಿ. ಆ ಇಲ್ಲಿ ಎಲೆಕೋಸು ಇದೆಯಲ್ಲ, ಬೇರೆ ಇದರಲ್ಲಿ ಎಲೆಕೋಸಲ್ಲಿ ಹುಳ ಒಂದು ನೋಡಿ ಸರ್, ಒಂದು ಹುಳ ಇಲ್ಲ, ಆ ಥರ ನೋಡಿ ಇದೆ ನೋಡಿ.
ಹಾಂ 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 ಸಾಮಾನ್ಯವಾಗಿ ಕೆಮಿಕಲ್ ವಿಪರೀತ ಸ್ಪ್ರೇ ಮಾಡ್ತಾರೆ ಎಲೆಕೋಸಿಗೆ ಅಲ್ವಾ ಸರ್?
ಹೌದು, ಈಗ ಸರ್ ಸಾವಿರಾರು ರೂಪಾಯಿಗಳು ಸಾವಿರಾರು ರೂಪಾಯಿಗಳು ಕೊಡ್ಬೇಕು ಸರ್ ಒಂದು ಸಾರಿ ಸ್ಪ್ರೇ ಮಾಡಬೇಕಾದ್ರೆ ಏನು ಎಲೆಕೋಸಿಗೆ.
ಹಾಂ ಹಾಂ ಹೌದೌದು. ಹಾಂ
ನೋಡಿ ಸರ್, ಈಗ ಎಲೆಕೋಸಲ್ಲಿ ಒಂದೇ ಒಂದು ಹುಳ ಇಲ್ಲ.
ಹಾಂ ಹೌದು. ಚಾನಲ್ ವೀಕ್ಷಕರಿಗೆಲ್ಲ ಸ್ವಾಗತ.
ಹ್ಞೂ
ಇವತ್ತು ನಮ್ಮ ಕೃಷಿಯ ಚಾನಲ್ ವಿಡಿಯೋಗಳಲ್ಲಿ ಇವತ್ತು ಅದ್ಭುತವಾದ ವಿಡಿಯೋ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ನಾವೆಲ್ಲ ಇತ್ತೀಚೆಗೆ ಕೆಮಿಕಲ್ ಕೃಷಿ ಅಂದರೆ agriculture ಅಂದರೆ ಈಗ ನಿಮ್ಗೆ ನೋಡಿರ್ಬೋದು ಕಮರ್ಷಿಯಲ್ ಆಗಿಬಿಟ್ಟಿದೆ. ಮೂಟೆ ತಗೊಂಡೋಗೋ, ಮೂಟೆ ಗೊಬ್ಬರ ತಗೊಂಡೋಗೋ, ಔಷಧಿ ಅಂಗಡಿಗೆ ಹೋಗೋ, ಒಂದು ಎರಡು ಲೀಟ್ರ್ ಔಷಧಿ ತೊಗೊಂಡು ಬಾರೋ, ಓಕೆ. ಈ ಕೆಮಿಕಲ್ ಕೃಷಿ ಮತ್ತು ಕೆಮಿಕಲ್ ಕೃಷಿ ಮಾಡೋದು, ಅದರಲ್ಲಿ ಕೆಮಿಕಲ್ ತರಕಾರಿ ತಿನ್ನೋದು, ಮತ್ತು ನಮಗೆ ಕೆಮಿಕಲ್ ಕಾಯಿಲೆಗಳು ಅಂದರೆ ಮಾಮೂಲಿ ಗೊತ್ತಾ ಇರುತ್ತೆ, ವಿಚಿತ್ರ ವಿಚಿತ್ರ ಕಾಯಿಲೆಗಳು ದಿವಸಕ್ಕೆ ಬರ್ತಾ ಇರುತ್ತೆ. ಹೊಸ ಕಾಯಿಲೆಗಳಿಗೆ ಔಷಧಿ ಕಂಡಿಡಿದ್ರೆ ಮತ್ತೊಂದು ಕಾಯಿಲೆ ಬರುತ್ತೆ, ಆ ಕಾಯಿಲೆಗೆ ಔಷಧಿ ಕಂಡ್ರೆ ಮತ್ತೊಂದು ಕಾಯಿಲೆ ಬರುತ್ತೆ. ಅಂದರೆ ಇದರಲ್ಲಿ ನಾವು natural farming ಅಂದರೆ ಈಗ ಮರಳಿ ಮಣ್ಣಿಗೆ ಮರಳಿ ಗೂಡಿಗೆ ಅಂತ ಹೇಳ್ತಾರಲ್ವಾ, ನಾವು ಯಾವುದೇ agriculture ಎಷ್ಟೇ ಹೋದ್ರೂ ಈಗ ಈ ಹಿಂದೆ ನೈಸರ್ಗಿಕ ಕೃಷಿ ಅನ್ನೋದಕ್ಕೆ ಸರಿಯಾದ ಅರ್ಥ ಕೊಡ್ತಕ್ಕಂಥ farming ಗೆ ಬಂದಿದ್ದೀವಿ. ಸರ್ ನಮಸ್ಕಾರ. ನಾ ಅವರ ಮುಖಾಂತರ ಸರ್ ನಿಮ್ಮ ನೀವೇ ಹೇಳ್ಬಿಡಿ ಸರ್, ನಿಮ್ಮ ಗೇಟಲ್ಲಿ ಒಂದು ಬೋರ್ಡ್ ನೋಡಿದ್ವಿ, ನಮಗೆ ತುಂಬ ಇಂಟ್ರೆಸ್ಟ್ ಕಾಣಿಸ್ತು.
ಸರ್ ನಮಸ್ತೆ.
ಆ ಬೋರ್ಡ್ ಏನಂತ ಹೇಳ್ಬಿಡಿ ಸರ್, ಹೆಸರು ಅದು.
ಹೌದು ಸರ್. ಸರ್ ಪುಣ್ಯಭೂಮಿ ಪ್ರಣಾವನ ಅಂತೇಳಿ ಸರ್, ಅದು ನೈಸರ್ಗಿಕ ಕೃಷಿ ಪದ್ಧತಿ ಇದು.
ಹೌದು. ಹಾಂ ಹಾಂ ಹೌದೌದು.
ಇಲ್ಲಿ ನಾವು ಮೂರುವರೆ ಎಕರೆ ಇದೆ ಸರ್ ಇಲ್ಲಿ.
ಹಾಂ
ಆ ಮೂರುವರೆ ಎಕರೆಯಲ್ಲಿ ನಾವು ಮುಂದೆ ಕೆಮಿಕಲ್ಲು ಪ್ರಾಡಕ್ಟ್ ಮಾಡಿ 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 ಜೀವನದಲ್ಲಿ ಸೋತು ಸುಳುವಾಗ್ಬಿಟ್ಟಿದ್ದೀವಿ.
ಹಾಂ ಹಾಂ
ಅದಕ್ಕೆ ಈ ನೈಸರ್ಗಿಕ ಕೃಷಿ ಪದ್ಧತಿ ಮಾಡಬೇಕು ಅಂತೇಳಿ ನಾವು ಈ ಥರ ಈಗ ಮೂರುವರೆ ಎಕರೆಯಲ್ಲಿ
ಕೃಷಿ. ಹಾಂ ಹ್ಞೂ
ಕಾಡುವನ ಈ ಮಡಿಕೇರಿ ಮಡಿಕೇರಿ ಇದೆಲ್ಲ ಇದೆಯಲ್ಲ, ಆ ಥರ ಮಾಡಬೇಕು, ಇಲ್ಲಿ ನಮ್ಮ ರೈತರಿಗೆ ಅನುಭವ ಬರಬೇಕು ಅಂತ ಹೇಳ್ಬಿಟ್ಟು ಈ ಕೃಷಿ ಪದ್ಧತಿ ಮಾಡಿದ್ದೀವಿ.
ಹೌದು. ಹಾಂ ಕಾನ್ಸೆಪ್ಟ್. ಹಾಂ ಹ್ಞೂ
ಇಲ್ಲಿ ಒಂದು ಒಂದು ಎಕರೆಯಲ್ಲಿ ಒಂದು ಕಾಲು ಎಕರೆಯಲ್ಲಿ ಸಾವಿರದ ನೂರ ಎಂಬತ್ತು ಫ್ರೂಟ್ಸ್ ಗಿಡ ಇದೆ, ಮತ್ತು ಅಗಸೆ ನುಗ್ಗೆ ಗ್ರೀನ್ ಸಿಡಿಯ ಇದೆ.
ಹಾಂ ಹಾಂ
ಆ ನೈಟ್ರೋಜನ್ ಫಿಕ್ಸೈಡು ಅಗಸೆ ನುಗ್ಗೆ
ಈ ಕಡೆ ಬಂದ್ಬಿಡ, ಈ ಕಡೆ.
ಗ್ರೀನ್ ಸಿಡಿ ಅದು. ಇದು ಇದರಲ್ಲಿ ನೈಸರ್ಗಿಕ ಫಾರ್ಮಲ್ಲಿ ನಾವೀಗ ಗೊಬ್ಬರ ಗೊಬ್ಬರಗಳು ಔಷಧಿಗಳು ಹಾಕಿ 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 ತಿಂದು ತುಂಬ ನಾನಾ ರೀತಿಯ ಕಾಯಿಲೆಗಳು ಬಂದು ಜನರು ಎಲ್ಲ ಹಾಸ್ಪಿಟ್ಲ್ಗಳಿಗೆ ಹೋಗಿ ಖರ್ಚು ಮಾಡ್ತಾವ್ರೆ. ಅದರಿಂದ ಬೇಡ, ನಮ್ಮ ರೈತರಿಗೊಂದು ಮಾದರಿಯಾಗಿ ನಾವಿಲ್ಲಿ ಮಾಡೋಣ ಅಂತೇಳಿ ಆಸಕ್ತಿ ಪಟ್ಟು ನಾವು ಇದನ್ನು ನೈಸರ್ಗಿಕ ಕೃಷಿ ಪದ್ಧತಿ ಮಾಡ್ತಾ ಇದ್ದೀವಿ.
ಹಾಂ ಸರಿ ಸರ್. ಈಗ ನಮ್ಮ ವೀಕ್ಷಕರು ಇನ್ನೊಂದು ಗಮನಿಸಿ, ನಾವಿರೋದು ಕೋಲಾರ ಜಿಲ್ಲೆ ಮಾಸ್ತಿ ಹೋಬಳಿನಲ್ಲಿ.
ಮಾ
ಇದು ಬರದ ನಾಡು ಅಂತಲೇ ಹೇಳ್ಬೋದು.
ಹೌದು ಹೌದು ಸರ್, ಹೌದು ಸರ್,
ಆದರೆ ಅವರು ಯಾವ ರೀತಿ ಇದನ್ನು ಮೇಂಟೈನ್ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಇದು ಕೊಡಗು ಕಡೆ ಮಡಿಕೇರಿ ಕಡೆ ಹೋಗಿ ನೋಡೋ ರೇಂಜ್ಗೆ ಇದೆ. ಆ ನೈಸರ್ಗಿಕ ಕೃಷಿನಲ್ಲಿ ಅವರು ಪುಣ್ಯ ಭೂಮಿ ಅಂತ ಹೇಳಿದ್ರೆ ಅದು ನಮಗೆ ಹೆಸರು ತುಂಬ ಹಿಡಿಸ್ತು. ಅವ್ರು ಯಾವ ರೀತಿ ಇದನ್ನು ಕನ್ವರ್ಟ್ ಮಾಡಿದ್ರೆ ಲ್ಯಾಂಡ್ನ ಎಲ್ಲ ಮಾಹಿತಿಗಳು ಅವರೇ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈಗ ಮುಂದಿನ ಭಾಗದಲ್ಲಿ ನೋಡೋಣ. ಮೂರನೇ ಫ್ಲ್ಯಾಟಿಗೆ ಕೆಳ ಈ ಕಡೆ ಕೆಳಗಡೆ ಬಂದಿದ್ದೀವಲ್ಲ, ಇದು ಫ್ರೂಟ್ ಸಂಬಂಧಪಟ್ಟಿದ್ದು ಪೀಸ್ ಅಲ್ವಾ ಸರ್?
ಹೌದು.
ಏನೇನಿದೆ?
ಮೇಲ್ಗಡೆದೂ ಫ್ರೂಟ್ ಸಂಬಂಧಪಟ್ಟಿದ್ದೆ, ಈ ಕೆಳಗಡೆನೂ
ಹಾಂ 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 ವಿಶೇಷವಾಗಿರತಕ್ಕಂಥ ಗಿಡಗಳನ್ನೇ ಆಲ್ಮೋಸ್ಟ್ ಎಲ್ಲ ಗಿಡಗಳನ್ನೂ ನಾಟಿ ಮಾಡಿರಲ್ಲ ಸರ್, ಫ್ರೂಟ್ಸ್ ಗಿಡಗಳನ್ನ.
ಫ್ರೂಟ್ದೆ. ಹೌದು ಸರ್, ಮುನ್ನೂರೈವತ್ತರಿಂದ ಐದು ಸಾವಿರವರೆಗೂ ಒಂದು ಗಿಡ ರೇಟ್ ಇದೆ ಸರ್.
ಹಾಂ
ಅದು ಎಲ್ಲ ವೆರೈಟಿ ಒಂದು ಗಿಡ ಐದು ಸಾವಿರದ ಕೊಟ್ಟಿದ್ದೀವಿ.
ಒಂದು ಗಿಡ. ಹಾಂ
ಮುನ್ನೂರೈವತ್ತರಿಂದ ಸ್ಟಾರ್ಟ್ ಆಗಿದೆ ಸರ್ ಗಿಡದು ಸ್ಟಾರ್ಟಿಂಗ್ ರೇಟಿಂದನೇ.
ಸ್ಟಾರ್ಟಿಂಗ್ ರೇಟಿಂದ. ಹಾಂ ಹಾಂ
ಎಲ್ಲ ಟೋಟಲಾಗಿ ಎಲ್ಲ ಒಂದು ನೂರೆಂಬತ್ತರಿಂದ ಇನ್ನೂರು ವೆರೈಟಿ ಇದೆ ಸರ್ ತೋಟದಲ್ಲಿ ಗಿಡ.
ಸರ್, ನನ್ನ ಪ್ರಕಾರ ನಿಮಗೆ ಇನ್ನು ಒಂದರಿಂದ ಎರಡು ವರ್ಷ ಆದಮೇಲೆ ನಿಮಗೆ ಈ ಹಣ್ಣುಗಳಲ್ಲಿ ಆದಾಯನೇ ನೈಸರ್ಗಿಕವಾಗಿ ಕೈ ಹಿಡಿಯುತ್ತೆ ಅಂತ ಅನಿಸಿಕೆ ಅಲ್ವಾ ಸರ್?
ಹೌದು ಸರ್, ಅದನ್ನೇ ನಾ ಈಗ ನಾವಿಷ್ಟೆಲ್ಲ ಪ್ರಯತ್ನಗಳು ಪಟ್ಟು ಸಾಕ್ತಾ ಇರೋದು ಅದು ಅದರಿಂದಲ್ಲ ಸರ್.
ಹಾಂ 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 ಸರ್, ಹಾಗೆ ಈ ಬೆಡ್ ಮಾಡ್ತಾಯಿದ್ರಲ್ಲ ಸರ್, ಇದ್ರ ನ್ಯಾಚುರಲಾಗಿ ಕಳೆನ ಹಾಗೆ ಬೆಡ್ ಮಾಡಿ ಮಲ್ಚ್ ಮಾಡಿ ಮಾಡ್ತಿರೋದಲ್ವ ಸರ್?
ಹ್ಞೂ ಹೌದು ಸರ್. ಈಗ ನೋಡಿ, ಈ ಕಳೆ ಬಂದಿದೆ, ಆ ಕಳೆ ಬಂದಿರತಕ್ಕಂಥದನ್ನು ಬೆಡ್ ಮಾಡಿ ಆ ಕಳೆನ ಹಂಗೆ ಮುಚ್ಚಿ ಅದೇ ಗೊಬ್ಬರ ಆಗಿ ಅದ್ರ ಮೇಲೆ ನಾವು ಬೇರೆ ಬೆಳೆಗಳು ಹಾಕೋಣ ಸರ್ ಅದ್ರ ಮೇಲೆ.
ಹಾಂ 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 ಹೌದೌದು. ಹಾಂ ಹಾಂ
ಹಾಂ, ಈ ಬೆಡ್ ಮೇಲೇ. ಹ್ಞೂ ಇಲ್ಲಿ ಕಳೆ ಒರೆಯೋದು ಮತ್ತು ಗುದ್ಲಿ ಅಗಿಯೋದು ಆ ಥರದ್ದು, ಮತ್ತು ಈ ಕಳೆ ಔಷಧಿ ಹೊಡೆಯೋದು, ಮತ್ತು ಟ್ಯಾಕ್ಟ್ರು ಉಳುಮೆ ಮಾಡೋದು, ಇವೆಲ್ಲ ಏನೂ ಇಲ್ಲ ಸರ್.
ಹಾಂ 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 ಕಳೆ ಔಷಧಿಗಳು. ಹಾಂ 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 ಹಾಂ
ಇಲ್ಲಿ ಜೀವಾಣುಗಳು ಮತ್ತು ಎರೆಹುಳುಗಳು ನಮ್ಮಲ್ಲಿ ಉತ್ಪತ್ತಿ ನೋಡಿ.
ಹಾಂ ಹಾಂ
ಈಗ ನೀವು ಮುಟ್ಟಿದ್ರೆ ಮುಟ್ಟಿದ್ರೆ ಒಳ್ಳೆ ಪಂಜಿದ್ದಂಗಿದೆ ಸರ್ ನಮ್ಮ ಭೂಮಿ.
ಹೌದು. ಹಾಂ ಸರ್ ನೋಡಿ, ಈಗ ಇಲ್ಲಿ ಒಳಗಡೆಗೆ ಪ್ರೆಸ್ ಮಾಡಿದ್ರೆ ಮಣ್ಣು ಹೋಗ್ತದೆ ಒಳಗಡೆಗೆ, ಆ ಥರ ಇದೆ.
ಹ್ಞೂ ಹೌದು ಸರ್. ಹಾಂ ಹೌದು ಹೌದು ಸರ್, ಹೌದು.
ಎರೆಹುಳುಗಳು ಯಥೇಚ್ಛವಾಗಿರುತ್ತೆ ಅಂತ ಅನ್ಕೊತೀನಿ ಸರ್ ಇದರಲ್ಲಿ.
ಜೀವಾಣುಗಳಂತೂ ಬೇಜಾನ್ ಉತ್ಪತ್ತಿಯಾಗಿದೆ.
ಹಾಂ ಹಾಂ ಸರ್, ನೆಕ್ಸ್ಟ್ ಹಾಗೆ ಹೋಗೋಣ ಸರ್. ಈಗ ನೈಸರ್ಗಿಕವಾಗಿ ಮಾಡೋದ್ರಲ್ಲಿ ಈ ದ್ರವಗಳು ತಯಾರು ಮಾಡ್ಕೊಳ್ಳೋದು. ಈಗ ಹಾಂ ಹಾಂ ನೋಡಿ, ಎರೆಹುಳುಗಳು ಮೇಲ್ಗಡೆನೆ ಮುಟ್ಟಿದ್ರೆ ಹಾಗೆ ಇದೆ.
ಹ್ಞೂ ನೋಡಿ ಸರ್, ಮೇಲೆ ಇದೆ ಎರೆಹುಳುಗಳು ನೋಡಿ ಸರ್,
ಹಾಂ ಹಾಂ ನಮ್ಮ ಜಮೀನಲ್ಲಿ ಮೂರಡಿ ತೋಡಿದ್ರು ಎರೆಹುಳ ಸಿಗಲ್ಲ.
ನೋಡಿ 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 ಎರೆಹುಳುಗಳು ಎಷ್ಟು ಬೇಕಾದ್ರೂ ಸಿಗುತ್ತೆ ಸರ್ ನಮ್ಮ ತೋಟದಲ್ಲಿ.
ಹಾಂ ಅದು ಇಲ್ಲಿ ಬರೀ ಮೇಲ್ಗಡೆ ಮಣ್ಣಲ್ಲಿ ತಗೊಂಡಿರೋದು ಅಲ್ವಾ ಸರ್?
ಹೌದು ಸರ್, ನೋಡಿ ಇಲ್ಲೇ ಮೇಲ್ಗಡೆ ಮಾತ್ರ ನೋಡಿ, ಇಲ್ಲೇ ಇಲ್ಲೇ.
ಹಾಂ ಹಾಂ ಸರ್, ಇದರಲ್ಲಿ ಅದೇ ನಾವು ಹೇಳಿದ್ನಲ್ಲ, ಜೀವಾಮೃತ ಈ ಥರ ಸ್ಲರಿಗಳು ಏನಾದರೂ ತಯಾರು ಮಾಡ್ಕೊತಾ ಇರ್ತೀರಲ್ವ ಸರ್, ಅದ್ರ ಬಗ್ಗೆ ಏನೇನೋ ಮಾಡ್ತೀರಾ ಹೇಗೆ ಅಂತ?
ಹೌದು ಸರ್, ಹೌದು ಹೌದು ಹೌದು. ನೋಡಿ ಸರ್, ಈಗ ಇಲ್ಲಿ ಎರಡು ಡ್ರಮ್ಮು ಸ್ಲರಿ ಮಾಡಿದ್ವಿ ಸರ್.
ಹಾಂ ಹಾಂ ನೋಡಿ, ಇಲ್ಲಿ ನಮ್ಮ ವೀಕ್ಷಕರು ಗಮನಿಸ್ಬೋದು. ಇಲ್ಲಿ ನೋಡಿ, ಇಲ್ಲಿ ಹಾಗೆ ಕಳೆಯನ್ನು ಮುಚ್ಚಿ ಅದನ್ನೇ ಗೊಬ್ಬರ ಮಾಡ್ಕೊಳ್ಳೋದು. ಇದ್ರ ಬೆಡ್ ಮೇಲೆ ನೀವು ಬೇರೆ ಬೆಳೆಗಳು ಹಾಕೋದು.
ಬೇರೆ ಬೆಳೆ ಹಾಕ್ಕೊಂತೀವಿ ಸರ್ ಇದ್ರ ಮೇಲೆ.
ಹಾಂ
ಈಗ ಇದು ವೇಸ್ಟ್ ಜಾಗ ಇದೆಯಲ್ಲ ಸರ್, ಇದು ಈ ವೇಸ್ಟ್ ಜಾಗನ್ನ ನಾವು ಈ ಥರ ಬೆಡ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಆ ಬೆಡ್ ಮಾಡಿ ಆ ಕಳೆ ಮುಚ್ಚೋದಂಗೆ ಆಗುತ್ತೆ, ಗೊಬ್ಬರನೂ ಆಗುತ್ತೆ, ಮತ್ತು ನಮ್ಗೆ
ಹಾಂ ಸರ್.
ಹೌದು.
ಬೆಡ್ಡು ಆಗುತ್ತೆ. ಅದರಲ್ಲಿ ಬೇರೆ ಬೆಳೆ ಬೆಳ್ಕೊಳೋದಕ್ಕೂ ಒಂದು ಪ್ಲಾನಿಂಗ್ ಸರ್ ಇದು.
ಹಾಂ, ಅಂದರೆ ಮೂಟೆ ಗೊಬ್ಬರನೇ ನಿಮ್ಮ ತೋಟಕ್ಕೆ ನಿಷೇಧ ಅಂತಲೇ ಹೇಳ್ಬೋದಲ್ಲ ಸರ್?
ಇಲ್ಲ, ನಿಷೇಧ ಸರ್ ಕಂಪ್ಲೀಟು.
ಹಾಂ, ಕಂಪ್ಲೀಟಾಗಿ.
ಏನೊಂದು ಕಾಳು ಬರಲ್ಲ ಸರ್ ಒಳಗಡೆ.
ಹಾಂ, ಇದು ಜೀವಾಮೃತ ಇದೆಲ್ಲ ತಯಾರು ಮಾಡ್ಕೊಳ್ಳೋದಕ್ಕೆ ಸರ್ ಹಸುಗಳು, ದೇಶಿ ಹಸುಗಳು ಏನಾದರೂ ಸಾಕ್ಕೊಂಡಿದ್ದಾರೆ ಸರ್?
ಹಾಂ ಹೌದು ಸರ್, ಇಲ್ಲೇ ಇದೆ ಸರ್. ಸರ್ ಇದೆ ಸರ್, ಎರಡು ಹಸು ಇದೆ ಸರ್.
ಎರಡು ಹಸು ಇದೆ.
ಹಾಂ ಹಾಂ ಹೌದು ಸರ್, ಹೌದು ಸರ್.
ಡ್ರ್ಯಾಗನ್ ಫ್ರೂಟು ಈಗ ಹೊಸದಾಗಿ ಪ್ರಾರಂಭ ಮಾಡ್ಕೊಂಡ್ರೆ ಸರ್ ಅದು.
ಇದು ಇದು ಈ ಎರಡೂ ಸೇರಿ ಆರುನೂರೈವತ್ತು ರೂಪಾಯಿ ಸರ್ ಇದು.
ಹ್ಞೂ. ಹಾಂ, ಆ ಕಂಬ ಪೋಲ್ಸು ಆಮೇಲೆ ವೀಲು.
ಕಂಬ ಪೋಲು, ಇದು ಅದು ರೌಂಡು ಪೋಲು ಆರುನೂರೈವತ್ತು ರೂಪಾಯಿ.
ಹಾಂ ಹಾಂ ಹಾಂ
ಇದು ಈಗ ಟೈರು ಮತ್ತು ಇವೆಲ್ಲ ಹಾಕಿ ಕಲ್ಲು ಉತ್ಬಿಟ್ಟು ಅದು ಮಾಡ್ತಾರೆ ಸರ್.
ಹಾಂ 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 ಹಾಂ
ಅದಕ್ಕೆ ಪರ್ಮನೆಂಟಾಗಿ ಸಜೆಷನ್ ಆಗಿರಲಿ ಅಂತ ಹೇಳ್ಬಿಟ್ಟು ಇದನ್ನು ನಾವೇನು ಮಾಡಿದ್ವಿ, ಈ ಥರ ಮಾಡಿಸ್ಬಿಟ್ಟಿವಿ ಸರ್.
ಪಾ ಸಿಮೆಂಟಲ್ಲೇ ಮಾಡಿಸ್ಬಿಟ್ಟಿದ್ದಾರೆ.
ಸಿಮೆಂಟಲ್ಲಿ ಮಾಡಿಸ್ಕೊಂಡು ಆರ್ಡರ್ ಕೊಟ್ಟು ಮಾಡಿಸ್ಕೊಂಡು ಈ ಥರ ಡೆವಲಪ್ಮೆಂಟ್ ಸರ್.
ಹಾಂ ಸರ್, ಇದು ಡ್ರ್ಯಾಗನ್ ಫ್ರೂಟ್ ವೆರೈಟಿ ಯಾವ್ದು ಸರ್? ಮಾಮೂಲಿನ ಅಥವಾ ವಿಶೇಷವಾಗಿರ್ತದೆ?
ಇಲ್ಲ ಇಲ್ಲ ಸರ್, ಮಾಮೂಲಿನೇ ಮಾಮೂಲಿನೇ.
ಮಾಮೂಲಿನೇ ಪಿಂಕು ಇದು ಬರುತ್ತಲ್ವ ಅದು?
ಹಾಂ, ಪಿಂಕು ಎರಡು ಎರಡು ಕಲರ್ ಇದೆ ಸರ್.
ಹಾಂ ಹಾಂ
ಪಿಂಕು ವೈಟ್ ಇದೆ ಸರ್.
ಹಾಂ ಅದು ಡ್ರಿಪ್ ಇರಿಗೇಷನ್ ಯಾವ ಥರ ಮಾಡಿ ಸರ್?
ಪಿಂಕು ವೈಟು ಎರಡೂ ಇದೆ ಸರ್.
ಮಾಮೂಲಿ ಲ್ಯಾಟ್ರಲ್ ಹಾಕಿದ್ದೀರಾ ಅಥವಾ ವಿಶೇಷ?
ಮಾಮೂಲಿ ನ್ಯಾಟ್ರಲ್ಲೇ ಸರ್ ಇದು, ಮಾಮೂಲಿ ನ್ಯಾಟ್ರಲ್ಲೇ ಹಾಕಿರೋದು.
ಮಾಮೂಲಿನೇ. ಹಾಂ
ಸೇಮ್ ಎಲ್ಲ ಒಂದೇ ಸರ್, ಬೇರೆ ಏನು ಚೇಂಜ್ ಅಪ್ ಇಲ್ಲ.
ಹಾಂ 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 ಆ ಬಾರ್ಡ್ರ್ಗಳಲ್ಲಿ ನೀವು ಯಾವ ಗಿಡ?
ನ್ಯಾಟ್ರಲ್ಗಳದ್ದು ಅದೆಲ್ಲನೂ ಒಂದೇ ಸೇಮ್ ಇದೆ ಸರ್. ಸರ್ ಇಲ್ಲಿ ನೋಡಿ ಎಸ್ ಬಿ ಎಮ್ ಮಾಡಿದ್ದೀವಿ ಸರ್.
ಹಾಂ ಹಾಂ
ಎಸ್ ಬಿ ಎಮ್ಮು ಇಲ್ಲಿ
ಎಸ್ ಬಿ ಎಮ್ ಅಂದ್ರೆ sir?
Sir, S B M ಅಂದರೆ
ಹಾಂ,
ನೋಡಿ.
ಇದಕ್ಕೆ ಫೆನ್ಸಿಂಗ್ಗೆ ಇದು ಬಯೋ ಫ್ಯೂಯಲ್ ತಯಾರು ಮಾಡೋದಕ್ಕೂ ಹಾಕ್ಕೊಂಡಿದ್ದಾರೆ ಸರ್.
ಹೌದು ಸರ್, ಹೌದೌದು, ಅದು ಹಾಂ ಆ ಕಡೆ ಸರ್ ಅದು.
ಹಾಂ, ಆ ಕಡ್ಡಿ ಅಲ್ವಾ? ಹಾಂ ಹಾಂ
ಈಗ ಒಳ ಆಚೆ ಇರ್ತಕ್ಕಂಥ ಕೆಟ್ಟ ಗಾಳಿನ ತಡೆದು ಅದು ನಮಗೆ ಒಳ್ಳೆ ಗಾಳಿನ ನಮ್ಮ ಕಾಂಪೌಂಡ್ ಒಳಗಡೆ ಬಿಡೋದಕ್ಕೆ ಅದು ಇದು ಸರ್.
ಹಾಂ
ಅದು
ಉದ್ದ ಫೆನ್ಸಿಂಗ್ ಎಲ್ಲ ಕಡೆನೂ ಹಾಕಿದ್ರಲ್ವ ಸರ್ ಅದು?
ಅದು ಸರ್ ಆಲ್ ರೌಂಡ್ ಇದೆ ಸರ್, ಆಲ್ ರೌಂಡ್ ಇದೆ.
ಹಾಂ, ಸರಿ ಸರ್.
ಆಲ್ ರೌಂಡು ನಾವು ಮೂರುವರೆ ಎಕರೆ ಏನಿದೆಯೋ ಅದರೆಲ್ಲ ಹಾಕಿದ್ದೀವಿ ಸರ್.
ಹಾಂ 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 ಅದು ಇನ್ನು ಸ್ವಲ್ಪ ಎಲೆ ಉದುರಿದೆ.
ನೋಡಿ ಸರ್, ಇದು ಮಹಾಗನಿ.
ಹಾಂ, ಇದು ಮಹಾಗನಿ.
ಹಾಂ, ಇದು ಮಹಾಗನಿ.
ಸುತ್ತು ಬಾರ್ಡ್ರ್ಗಳಲ್ಲಿ ನಾಟಿ ಮಾಡ್ಕೊಂಡಿದ್ದಾರೆ.
ಹೌದು ಬಾ ಸರ್, ಆಲ್ ರೌಂಡ್ ಬಾರ್ಡ್ರ್ ಇದೆ.
ಹಾಂ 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 ಸಿಲ್ವರ್ ಸರ್ ಪಕ್ಕದಲ್ಲಿರೋದು
ಮಹಾಗನಿ, ಹೆಬ್ಬೇವು, ಸಿಲ್ವರು. ಇದು
ಅದೂ ವುಡ್ಗೆ ಸಂಬಂಧಪಟ್ಟ
ಉಡ್ಡಿಗೆ ಉಡ್ಡಿಗೆ ಆಗೋದು ಇದು. ಇದು ಸ್ವಲ್ಪ
ಸಾಗುವಾನಿ ಅಂತ ಹೇಳ್ತಾರಲ್ಲ ಅದು ಅಲ್ವಲ್ಲ?
ಅಲ್ಲ ಸರ್, ಬಾಗೆ ಸರ್, ಬಾಗೆ ಬಾಗೆ ಗಿಡ ಇದು.
ತೇಗಲ್ಲ. ಹಾಂ, ಬಾಗೆ. ಹಾಂ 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 ಸರಿ ಸರಿ.
ಹೌದು ಸರ್.
ನೆಕ್ಸ್ಟ್ ಸರ್ ಹಾಗೆ ಬರಬೇಕಾದ್ರೆ ನೋಡಿ ಸರ್, ಇಲ್ಲಿ ನೀವು ಈ ಫಾರೆಸ್ಟಲ್ಲಿ ನೈಸ್ ನ್ಯಾಚುರಲ್ ಫಾರೆಸ್ಟಲ್ಲಿ ರೆಸ್ಟ್ ತಗೊಳ್ಳೋದಕ್ಕೇನೋ ಒಂದು ಮಾಡ್ಕೊಂಡಿದ್ರಲ್ಲ ಸರ್, ವಿತ್ ಸ್ವಿಮ್ಮಿಂಗ್ ಪೂಲು.
ಹ್ಞೂ ಹೌದು ಸರ್, ಹೌದು ಹೌದು ಹೌದು.
ಇದು ಎಷ್ಟೋ ಜನ ಸಾವಿರಾರು ಜನರ ಕನಸಿದ್ದು ಒಂದು ಫಾರ್ಮ್ ಹೌಸ್ ಮಾಡಬೇಕು, ಅದರಲ್ಲಿ ಈ ರೀತಿ ಸ್ವಿಮ್ಮಿಂಗ್ ಪೂಲು, ಈ ರೀತಿ ರೆಸ್ಟ್ ತಗೊಳೋದಕ್ಕೆ.
ಹಾಂ ಹೌದು ಸರ್, ಹೌದು ಸರ್, ಹೌದು ಹೌದು ಸರ್.
ಹಾಂ ಹಾಂ
ಈಗ ನಿಮ್ಮಂಥವ್ರು ನಮ್ಮಂಥವ್ರು ಯಾರೋ ಗೆಸ್ಟ್ಗಳು ಮತ್ತು ರಿಲೇಷನ್ಸು ಮತ್ತು ಈ ತೋಟ ವೀಕ್ಷಣೆ ಮಾಡೋಕ್ಕೆ ಬರೋಂಥವ್ರು ನೋಡೋಂಥವ್ರು ಬಂದು ಆರಾಮಾಗಿ ಕುತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು
ಹಾಂ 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 ಹಾಂ
ಹೋಗೋ ಥರ.
ಹಾಂ
ಮತ್ತು ನೋಡಿ ಸರ್, ಟೂ ಇನ್ ಒನ್ ಮಾಡಿಬಿಟ್ಟಿವಿ ಈಗ.
ಹಾಂ ಹಾಂ
ಇದು ಸ್ವಿಮ್ಮಿಂಗ್ ಪೂಲು ವಿತ್ತು ಕೃಷಿ ಹೊಂಡ ಎರಡೂ ಇದೆ ಇದರಲ್ಲಿ.
ಕೃಷಿ ಹೊಂಡ. ಹಾಂ, ಎರಡು ಹಾಂ, ಮೇಲ್ಗಡೆಯಿಂದ ನೋಡ್ಬೋದು ಸರ್ ಒಂದು ಸಲ ಯಾವ ರೀತಿ ಅಂತ ನೋಡ್ಬೋದು.
ಹ್ಞೂ ಹಾಂ, ಬನ್ನಿ ಸರ್, ಮೇಲ್ಗಡೆ ಬನ್ನಿ ಸರ್, ಮೇಲ್ಗಡೆ ಬನ್ನಿ ಸರ್.
ನೋಡಿ, ಈ ಥರ ಫಾರ್ಮ್ ಹೌಸ್ ಮಾಡಿಕೊಂಡು ಈ ರೀತಿ ಇರಬೇಕಂತ ಎಷ್ಟೋ ಜನಗಳ ಕನಸು. ಅದರಲ್ಲಿ ಸಿಟಿಯಲ್ಲಿ ಬೆಂಗಳೂರು ಅಂತ ಮಹಾನಗರಗಳಲ್ಲಿ ಇರೋರಿಗೆ ಇದು ದೊಡ್ಡ ಕನಸು. ಇಲ್ಲಿ ಈ ರೀತಿ ಇದ್ದರೆ ಚೆನ್ನಾಗಿರುತ್ತೆ. ಇಲ್ಲಿಂದ ಇಡೀ ನಿಮ್ಮ ತೋಟನೇ ಆಲ್ಮೋಸ್ಟ್ ಕಾಣಿಸುತ್ತಲ್ವ ಸರ್?
ಹೌದು ಸರ್, ಹೌದು ಸರ್. ನೋಡಿ ಸರ್, ಇಲ್ಲಿ ಕ್ಯಾಮ್ರಾ ಫಿಟ್ ಮಾಡಿದ್ದೀವಿ, ತ್ರೀ ಸಿಕ್ಸ್ಟಿ ಡಿಗ್ರಿ.
ಹಾಂ ಹಾಂ, ನಿಮ್ಮ ತೋಟದ ಮಿಡಲಲ್ಲಿ. ಹಾಂ ಹಾಂ ಹಾಂ
ಹಾಂ, ಕ್ಯಾಮ್ರಾ ಇದೆ. ಆಲ್ ರೌಂಡ್ ಯಾರನ್ನ ತೋಟದೊಳಗೆ ಬಳ ಬಂದರೆ ಆಟೋಮೆಟಿಕ್ಕಾಗಿ ನಮ್ಮ ಕ ಮೊಬೈಲ್ಕ ಸರಿಯಾಗಿ ವರ್ಕೌಟ್ ಆಗುತ್ತೆ ಸರ್.
ಹಾಂ. ನೋಡಿ ಸರ್, ಇದು ತೆಂಗಿನ ಮರಗಳೂ ಇದೆ. ಈ ಕಡೆ ಏನು ಸರ್ ಸುಮಾರು ಫಾರೆಸ್ಟ್ ಥರನೇ ಮಾಡಿದ್ರಲ್ಲ ಸರ್, ಇದರಲ್ಲಿ ಏನೇನಿದೆ ಸರ್ ಇದರಲ್ಲಿ?
ಹೌದು ಸರ್, ಹೌದು ಹೌದು ಹೌದು.
ಹಾಂ
ಇದು ಇದು ಹಣ್ಣಿನ ವನ, ಇದು ಕಾಡು ವನ.
ಹಾಂ, ಕಾಡುವನ.
ಹಾಂ, ಕಾಡು ವನ ಸರ್.
ಇದರಲ್ಲಿ ಏನೇನು ಗಿಡಗಳಿದೆ ಸರ್ ಇದರಲ್ಲಿ?
ಎಲ್ಲ ವೆರೈಟಿ ಗಿಡ ಇದೆ ಸರ್ ಇದರಲ್ಲಿ.
ಹಾಂ ಹಾಂ,
ಸಾವಿರದ ಇನ್ನೂರ ಐವತ್ತು ಗಿಡನೋ ಏನೋ ಇದೆ ಸರ್ ಇದರಲ್ಲಿ.
ಇದರಲ್ಲಿ ಮಾತ್ರ?
ಹಾಂ, ಇದರಲ್ಲಿ ಇದರಲ್ಲಿ ಹಣ್ಣಿನ ಗಿಡಗಳು.
ಹಾಂ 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 ಹಾಂ
ಮತ್ತು ಅಗಸೆ ನುಗ್ಗೆ ನೋಡಿ ಸರ್, ಇದು ಹರಳು ಹರಳಿದೆ.
ಹಾಂ ಹಾಂ, ಅರಳಿದೆ. ಹಾಂ
ಈ ಬಾರ್ಡ್ರಲ್ಲಿ ಹರಳು ಹಾಕ್ಕೊಂಡಿದ್ದೀವಿ.
ಹಾಂ
ಮತ್ತು ನೋಡಿ ನೇರಳೆ ನೇರಳೆ ಇದೆ.
ಹಾಂ, ನೇರಳೆ ಇದೆ. ಬಾರ್ಡ್ರಗಳಲ್ಲೇ ತೆಂಗಿನ ಮರಗಳಿದೆ.
ಹಾಂ, ಬಾರ್ಡ್ರಲ್ಲೇ ತೆಂಗಿನ ಮರಗಳಿದೆ, ಒಳಗಡೆ ತೆಂಗಿನ ಮರಗಳು ಹಾಕಿಲ್ಲ ಸರ್.
ಹಾಂ, ಒಳ್ಳೆ ಇಳುವರಿ ಇದೆ ಸರ್. ನೋಡಿ, ಅದರಲ್ಲಿ ಎಷ್ಟು ಗೊಲೆಗಳಿದೆ, ಏನೋ ಒಂಚೂರು ರೋಗ ಇಲ್ಲ, ಏನೂ ಇಲ್ಲ.
ನೋಡಿ ಸರ್, ನೋಡಿ ತೆ ಹೌದು ಹೌದು ಹೌದು
natural farming ಅದಕ್ಕಿಂತ ಎಕ್ಸಾಂಪಲ್ ಬೇಕಾಗಿಲ್ಲ.
ಹೌದು
ಯಾಕಂದರೆ ನಮ್ಮ ತೋಟದಲ್ಲಿ ಏನಿದೆ ಮಣ್ಣಲ್ಲಿ ಅದ್ರ ತಕ್ಕಾಗೆ ತೆಂಗು ಇಳುವರಿ ಬರೋದಲ್ವ ಸರ್?
ಹೌದು ಸರ್, ಹೌದು ಸರ್.
ಕೆಮಿಕಲ್ ಜಾಸ್ತಿ ಆದರೆ ಬಂದರು.
ಮತ್ತು ಕೆಮಿಕಲ್ ಹಾಕಿ ತಕ್ಷಣಕ್ಕೆ ನಾವು ಬೆಳ್ಕೊಂಡು ಗಿಡನ ಹಾಳು ಮಾಡೋದಕ್ಕಿಂತನೂ ನಮ್ಮಲ್ಲಿರ್ತಕ್ಕಂಥ ಪ ಕಸ ಕಡ್ಡಿ ಎಲ್ಲ ಹಾಕಿ ನಾಟಿ ಗೊಬ್ಬರ ಹಾಕ್ಕೊಂಡು ಆ ಡೆವಲಪ್ಮೆಂಟ್ ಮಾಡ್ಕೊಂಡು ಜೀವಾಮೃತ ಇಟ್ಕೊಂಡು ಮಾಡಿದ್ರೆ ನೋಡಿ ಸರ್ ಫಸಲು ಡ ಮತ್ತು ಮರನೂ ಸ್ವಲ್ಪ ಕಾಲ ಬ ಇರುತ್ತೆ.
ಹಾಂ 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 ಹಾಂ, ಹೌದೌದು. ಹಾಂ ಹಾಂ,
ಕೆಮಿಕಲ್ಗಳು ಹಾಕ್ಬಿಟ್ಟು ಮೂರೇ ಮೂರು ದಿನಕ್ಕೆ ಗಿಡ ಹೋಗ್ಬಿಡ್ತೈತೆ ಸರ್.
ಹೌದು.
ಅದರಿಂದ ನಾವು ಕೆಮಿಕಲ್ ಯಾವುದೂ ಹಾಕಾಗ್ತಾ ಇಲ್ಲ.
ಹಾಂ ಹಾಂ,
ಈಗ ನೋಡಿ ಸರ್, ನಿಮ್ಮ ಕಣ್ಣು ಮುಂದ್ಗಡೆನೇ ಇದೆ ಫಸಲು, ನೋಡಿ ಮರದಲ್ಲಿ ಹೆಂಗಿದೆ ಅಂತ.
ಹೌದೌದು ಸರ್, ಚೆನ್ನಾಗೇ ಇದೆ.
ಹ್ಞೂ ಹ್ಞೂ
ಆಮೇಲೆ ನೋಡಿ ಈ ಕಡೆ ನಮ್ಮ ಇವರು ನಮ್ಮ ಯೂಟ್ಯೂಬರ್ ಅಗ್ರಿಟೆಕ್ ರವಿ ಅವರು ಆರಾಮಾಗಿ ರೆಸ್ಟ್ ತಗೊಂಡ್ಬಿಟ್ಟಿದ್ದಾರೆ, ವಿಡಿಯೋ ನೀನು ಮಾಡ್ಕೊ ಅಂತೇಳಿ.
ಅಲ್ಲ, ಇಂಥ ಕಡೆ ಬಂದಾಗ ಇದಕ್ಕಿನ್ನ ಸೌಭಾಗ್ಯ ಬೇಕಾ?
ಹಾಂ,
ಎಷ್ಟೇ ಸ್ಟ್ರೆಸ್ ಇರ್ಲಿ, ಒಂದ್ ಸ್ವಲ್ಪ ಹೊತ್ತು ಬಂದು ಈ ರೀತಿ ಪ್ರಕೃತಿ ಮಧ್ಯದಲ್ಲಿ ಕೂತ್ಕೊಂಡು ಗಿಡಗಳನ್ನ ನೋಡ್ತಾ ಇಲ್ಲಿ ಬರುವಂತ ಫ್ರೆಶ್ ಗಾಳಿನ ಬ್ರೀತ್ ಮಾಡಿದ್ರೆ ಮನಸ್ಸಿಗೂ ಶಾಂತಿ, ಲಂಗ್ಸ್ ಅಲ್ಲಿರೋ ಕಸ ಕಸ್ಮಂಡ್ಲ ಎಲ್ಲ ಕ್ಲೀನ್ ಆಗಿ ಹೊರಗಡೆ ಬರ್ತದೆ, ಫ್ರೆಶ್ ಏರ್ ಒಳಗಡೆ ಹೋಗ್ತದೆ.
ಹೌದು. ಹ್ಞೂ ಹಾಂ ಹಾಂ ಹಾಂ.
ಸೊ ಅವಾಗ ಹೆಲ್ತ್ ಅನ್ನೋದು ಚೆನ್ನಾಗೇ ಇರ್ತದೆ.
ಹೌದು ಹೌದು ಸರ್.
ಅದಕ್ಕೆ ಶಾಂತವಾಗಿ ಕೂತ್ಕೊಂಡಿದೀನಿ.
ಇವರಿಗೆ ಇವರಿಗೆ ಇಲ್ಲಿಗೆ ಬಂದ ತಕ್ಷಣ ಜ್ಞಾನೋದಯ ಆಗಿದೆ natural farming ಬಗ್ಗೆ.
ಜ್ಞಾನೋದಯ ಅಂತೇನಿಲ್ಲ, ನಾವು ಗೊತ್ತಲ್ವಾ ನಮ್ ತೋಟದಲ್ಲಿ ಕೊಡೋ ಗಿಡಗಳನ್ನ ಎಲ್ಲ ಎತ್ಕೊಂಡೋಗಿ ಸೋಯಿಂಗ್ ಮಾಡ್ತಾ ಇರ್ತೀರಿ.
ಹಾಂ ಹ್ಞೂ, ಸರಿ ಸರ್, ನೆಕ್ಸ್ಟ್ ಅದ್ರ ಒಳಗಡೆ ನೋಡೋಣ ಸರ್ ಏನೇನು ಗಿಡ ಇದೆ ಅಂತ.
ಹಾಂ, ಬನ್ನಿ ಸರ್ ನೋಡೋಣ.
ಹಾಂ, ಇಲ್ಲೂ ಒಂದು ಗಿಡ ಇಟ್ಟಿದ್ದೀರಾ ಅಲ್ವಾ ಸರ್? ಇಲ್ಲಿ ಇದ್ರಲ್ಲಿ.
ಹೌದು, ಇದು ಸರ್.
ಹಾಂ, ನೋಡೋ ವೆದರ್ ಹೇಗಿದೆ ಅಂತ ಇಲ್ಲಿಗೆ ಬಂದ ತಕ್ಷಣವೇ ನಮಗೆ ಯಾವುದೋ ಬೇರೆ ಕಡೆ ಇದಾಗಿದೆ ಸರ್.
ಹ್ಞೂ
ಇಲ್ಲಿ ಡ್ರಮ್ಗಳಲ್ಲಿ ಏನೋ ಕಲಸಿಟ್ಟಿದ್ರೆ ಸರ್, ಇದೇನು ಅಂತ ಹೇಳ್ಬೋದಾ? ಈ ಕಡೆ
ಸರ್ ನೋಡಿ, ಇದು ಸ್ಲೇರಿ ಅಂತ ಮಾಡ್ತಾ ಇದ್ದೀವಿ ಸರ್.
ಹಾಂ, ಏನೇನು ಹಾಕಿದ್ರೆ ಸರ್ ಇದರಲ್ಲಿ?
ಸರ್ ಇದರಲ್ಲಿ ಏನೂ ಹಾಕಿಲ್ಲ, ಗಂಜಲ ಮತ್ತು ಇದಿದೆ ಸರ್, ಕುರಿ ಪಿಚ್ಕೆ.
ಹಾಂ ಹಾಂ, ಕುರಿ ಪಿಚ್ಕೆ. ಹಾಂ ಹಾಂ, ಮಣ್ಣನ್ನು ಮಿಕ್ಸ್ ಮಾಡಿದ್ದಾರೆ ಸರ್.
ಇದನ್ನು ಹನ್ನೊಂದು ಹನ್ ಹಾಂ ಮಣ್ಣು ಇದೆ ಸರ್, ಮಣ್ಣು ಮಣ್ಣು ಗಂಜಲ ಕುರಿ ಪಿಚ್ಕೆ.
ಹಾಂ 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 ಹಾಂ
ಇದನ್ನು ಹನ್ನೊಂದು ದಿವಸ ಹನ್ನೆರಡು ದಿವಸ ನೋಡಿ ಸರ್, ಇದು ಕಡಿಮೆ ದಿವಸ ಆಗಿದೆ, ಇದು ನಾಲ್ಕು ದಿವಸ ಆಗಿದೆ ನೋಡಿ ಸರ್.
ಹಾಂ ಹಾಂ ಹಾಂ
ಇದು ಹತ್ತು ಹದಿನೈದು ದಿವಸ ಆಗಿದೆ ನೋಡಿ ಸರ್. ಇದು ಹೆಂಗಿದೆ, ಎಲ್ಲ ರೆಡಿ ಇದೆ ಅದು
ಹಾಂ ಸರ್. ಇದು ಗಿಡಗಳಿಗೆ ಯಾವ ಥರ ಕೊಡ್ತೀರಾ ಇದನ್ನು?
ಸರ್. ಈಗ ಡೈರೆಕ್ಟ್ ಡ್ರಿಪ್ಪಲ್ಲಿ ಕೊಡಲ್ಲ, ಡ್ರಿಪ್ಪಲ್ಲಿ ಕೊಡಲ್ಲ.
ಡ್ರಿಪ್ಪಲ್ಲ ಅಥವಾ? ಹಾಂ, ತಗೋ. ಹಾಂ ಹಾಂ
ಇದಕ್ಕೆ ನಾವು ಇದು ಎಲ್ಲ ಆದಮೇಲೆ ಈ ಈ ಡ್ರಮ್ಮನ್ನ ಎರಡು ಮೂರು ಡ್ರಮ್ ಮಾಡ್ತೀವಿ ಸರ್.
ಹಾಂ,
ಇದನ್ನು ಮೂರು ಡ್ರಮ್ ಮಾಡಿ ಒಂದೊಂದು ಗಿಡಕ್ಕೆ ಅರ್ಧ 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 ಲೀಟ್ರ್ ಅರ್ಧ ಲೀಟ್ರ್ ಅರ್ಧ ಲೀಟ್ರ್ ಕೊಟ್ಕೊಂಡು ಹೋಗ್ತಾ ಇರ್ತೀವಿ ಸರ್ ಇದು.
ಇದನ್ನು ಮೂರು ಡ್ರಮ್ ಮಾಡ್ತೀರಾ? ಹಾಂ, ಅರ್ಧ ಅರ್ಧ ಲೀಟ್ರು. ಹಾಂ ಹಾಂ, ಸರಿ ಸರ್. ಹಾಂ, ಓಕೆ ಸರ್. ಅದು ತುಂಬ ಒಳ್ಳೆಯದು, ಯಾಕೆಂದರೆ ಗಿಡಗಳಿಗೆ ಆರೋಗ್ಯ ಕಾಪಾಡೋದು, ಬೇರೆ ಆರೋಗ್ಯ.
ಹೌದು ಸರ್, ಹೌದು ಹೌದು ಹೌದು.
ಇಷ್ಟು ಮಾತ್ರ ಗಿಡಗಳಿದ್ರೆ ಮಾಲೂರಲ್ಲಿ ಐದೈದು ಹೂ ಕೊಟ್ಬಿಟ್ಟು ಹತ್ತತ್ತು ರೂಪಾಯಿ ತಗೊಳ್ತಾರೆ.
ಹಾಂ, ಹೌದು ಹೌದು ಹೌದು.
ಹ್ಞೂ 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 ಹೌದು.
ಅದೊಂದು ಬಿಸ್ನೆಸ್ಸೇ ಮಾಡ್ತಾರೆ.
ನೋಡಿ ಇಲ್ಲಿ ಎಳ್ನೀರುಗಳು ನೋಡಿ ಸರ್, ಏನು ಕ್ವಾಲಿಟಿ ಇದೆ ಮತ್ತು ಯಾವ ಥರ ಇದಿದೆ ಅಂತ.
ಈ ಕಡೆ ಬನ್ನಿ. ಹ್ಞೂ ಫಸಲು ನೋಡಿ ಸರ್, ಫಸಲು ಏನಿದೆ
ಹೌದು, ಹಾಂ, ನ್ಯಾಚುರಲಾಗೆ ಬಿಟ್ಬಿಟ್ಟಿರೋದು. ಇಲ್ಲಿ ಏನೋ ಡಬ್ಬ ಇಟ್ಟಿದ್ರಲ್ಲ ಸರ್, ಏನಿದು?
ನೋಡಿ ಸರ್. ಇದು ಈ ದುಂಬಿ ದುಂಬಿಗಳು ಮೊನ್ನೆ ಮನೆಯೆಲ್ಲ ಬಿದ್ದಿತ್ತು, ತೆಗೆದುಬಿಟ್ವಿ.
ಹಾಂ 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 ಹಾಂ
ಈ ತೆಂಗಿಂದು ಸುಳಿ ಕಟ್ ಮಾಡ್ತದೆ ನೋಡಿ ಸರ್, ದುಂಬಿ ಕೊರಿಯೋದು, ಅದು ಅದು ಪೂರ್ತಿ ಸುಳಿನೇ ಕಟ್ ಮಾಡಿಬಿಡ್ತದೆ ಸರ್.
ಹಾಂ ಹಾಂ, ದುಂಬಿ ಕೊರೆಯೋದು. ಹಾಂ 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 ಹಾಂ
ಅದಕ್ಕೆ ನೋಡಿ ಈ ಡಬ್ಬ ಇಟ್ಟು, ಈ ಡಬ್ಬ ಇಡ್ತೀವಿ ಸರ್ ಇಲ್ಲಿ. ಆ ಡಬ್ಬಲ್ಲಿ ನೀರಿಡ್ತೀವಿ. ಆ ನೀರಿಟ್ಟಾಗ ನೋಡಿ ಇಲ್ಲಿ ಆಕರ್ಷಣೆ ಮಾಡ್ತದೆ ಸರ್, ಇದು ಬೆಳಕು ಒಂಥರ ಅದು ಲೈಟ್ ಇರುತ್ತೆ.
ಹಾಂ, ಲೈಟ್ ಇರುತ್ತೆ ಅದರಲ್ಲಿ. ಹಾಂ
ಆ ಬಂದು ನೋಡಿ ಇದ್ರೊಳಗಡೆ ಬಿದ್ದೋಗುತ್ತೆ ಸರ್ ಎಲ್ಲನೂ ಪೂರ್ತಿ ಎಲ್ಲನೂ.
ಹಾಂ ಹಾಂ
ಸುಮಾರು ಒಂದು ಎರಡು ಮೂರು ಸಾರಿ ಬಿದ್ದಿತ್ತು, ಒಂಬತ್ತು ಹತ್ತು ಹನ್ನೆರಡು.
ಹಾಂ ಹಾಂ ಹಾಂ, ಹೌದಾ?
ಈಗ ದುಂಬಿನೇ ಕಾಣ್ತಾ ಇಲ್ಲ ಸರ್ ನಮಗೆ. ಹ್ಞೂ ಸರ್, ಎರಡು ಇಟ್ಟಿದ್ವಿ ಎರಡು ಇಟ್ಟಿದ್ವಿ ಅದು ಸರ್.
ಅದು ಎಷ್ಟು ಇಟ್ಟಿದ್ರ ಸರ್ ಅದು ತೋಟದಲ್ಲಿ? ಎರಡು. ಹಾಂ ಹಾಂ
ಇದು ಇದು ಒಂದು ಸುಮಾರು ಇಪ್ಪತ್ತು ಇಪ್ಪತ್ತೈದು ಗಿಡನ ಕವರ್ ಮಾಡ್ತಾರೆ ಸರ್, ತೆಂಗಿನ ಗಿಡನ.
ಹಾಂ ಹಾಂ, ಒಂದು. ಹಾಂ, ಆಯ್ತು.
ಆ ಥರ ಸರ್
ತೆಂಗಿನ ಸಸಿಗಳು ತೋಪುಗಳಿರೋರಿಗೆ ಇದು ಅನುಕೂಲ ಅಂತಲೇ ಹೇಳ್ಬೋದಲ್ಲ ಸರ್?
ಅನುಕೂಲ ಸರ್, ತುಂಬ ಅನುಕೂಲ ಆಗುತ್ತೆ ಸರ್. ಹೌದು, ಒಂದು ಸಾರಿ ಇಷ್ಟು ಬಾಧೆ ಬಿದ್ದು ದೊಡ್ಡ ಮರ ಮಾಡಿ ಆ ಸುಳಿ ಕಟ್ ಮಾಡ್ತು ಅಂತಂದರೆ ಒಂದು ಸಾರಿ ಮರ ಹೋಗ್ಬಿಡ್ತೈತೆ.
ಹೌದೌದು, ನಾನು ಅದಕ್ಕೆ ವಿಶೇಷ ಗಮನ. ಹಾಂ, ಮರನೇ ಹೋಗ್ಬಿಡುತ್ತಲ್ಲ. ಹೌದು, ಇಷ್ಟು ವರ್ಷ ನೀವು ಶ್ರಮ ಪಟ್ಟಿದ್ದು ವೇಸ್ಟ್ ಆಗ್ಬಿಡುತ್ತೆ.
ಹೌದು, ವೇಸ್ಟ್ ಆಗುತ್ತೆ ಸರ್.
ಇದರಲ್ಲಿ ಸರ್ ಏನಿದೆ ಈಗ ಅಂತ?
ನೋಡಿ ಸರ್, ಈಗ ಇದರಲ್ಲಿ ನೋಡಿ ನುಗ್ಗೆ ಹೂವು ಸ್ಟಾರ್ಟ್ ಆಗಿದೆ, ನುಗ್ಗೆ ಇದೆ.
ಹಾಂ, ಅಗ್ಸ್. ಹಾಂ
ಮೊನ್ನೆ ಒಂದು ಸಾರಿ ಕಟಾವಾಯಿತು, ಆ ಕಟ್ ಮಾಡಿದ್ದೀವಿ.
ಹ್ಞೂ
ಕಟ್ ಮಾಡಿ ಮತ್ತೆ ಒಂದು ಸಾರಿ ಎಲ್ಲ ಮೇ ಫಂಕ್ಷನ್ ಮಾಡಿ ಎಲ್ಲ ಪೂರ್ತಿ ನೋಡಿ.
ಹಾಂ,
ಬನ್ನಿ ಸರ್ ಒಳಗಡೆ
ಅಗಸೆ ಮರಕ್ಕೂ ಆಲ್ರೆಡಿ ವೀಳ್ಯದೆಲೆಗಳು ಹಬ್ಬಿಸ್ತಾ ಇದ್ರಲ್ಲ ಸರ್?
ಸರ್. ನೋಡಿ ಸರ್, ಬನ್ನಿ ಸರ್, ಒಳ್ಳೆಯದು ಗಿಡ.
ಹಾಂ ಹಾಂ, ಈ ಕಡೆ ಎಲ್ಲ ಇದೆ.
ಅಲ್ಲಿ ಬನ್ನಿ ಸರ್, ಈ ಕಡೆ ಬನ್ನಿ ಸರ್.
ಇದು ಸೇಮ್ ಫಾರೆಸ್ಟ್ ಒಳಗಡೆನೆ ಹೋದಂಗಿದೆ ಸರ್ ನಮಗೆ.
ಹೌದು ಸರ್, ಫಾರೆಸ್ಟೇ ಇದು, ಫಾರೆಸ್ಟೇ ಇದೆ.
ಹಾಂ ಹಾಂ, ವೀಳ್ಯದೆಲೆ.
ನೋಡಿ ಸರ್, ವೀಳ್ಯದೆಲೆ ಇದು ಎಂಟು ತಿಂಗಳಾಗಿದೆ ಸರ್.
ಹಾಂ, ಈಗ ಹಾಂ ಹಾಂ
ಈಗ ಈಗ ಹೊಸದಾಗ ನಾವು ಮಾಡ್ತಾ ಇರೋದು ಎಂಟು ಸರ್.
ಎಷ್ಟು ಗಿಡ ಇಟ್ಟಿದ್ರಿ ಸರ್ ವೀಳ್ಯದೆಲೆಗಳು
ಮುನ್ನೂರ ಐವತ್ತು ಗುಣಿ ಇದೆ ಸರ್, ಈ ಥರದ ಗುಣಿ.
ಈಗ? ಹಾಂ
ಹಾಂ, ಅಂದರೆ ನಾವು ತುಂಬಾ ಜಾಸ್ತಿ ಇದೆಲ್ಲ ತೋಟ ಮಾಡಿದ್ರೆ ಸುಧಾರ್ಸೋಕ್ಕಾಗೋದಲ್ಲ ಅಂತೇಳ್ಬಿಟ್ಟು ನಾವೇನು ಮಾಡಿದ್ವಿ, ಮೂವ ಮುನ್ನೂರ ಅರವತ್ತು ಗುಂಡಿ ಇದೆ, ಇದನ್ನು ಹತ್ತತ್ತಡಿಗೆ ಒಂದು ಡಿಫ್ರೆನ್ಸ್ ಹಾಕ್ಕೊಂಡಿದ್ದೀನಿ ಸರ್.
ಹಾಂ ಹಾಂ ಹಾಂ
ಈಗ ಹತ್ತಡಿ ಹತ್ತಡಿಗೆ ಒಂದು ಹಾಕ್ಕೊಂಡಿದ್ದೀವಿ.
ಹಾಂ ಹತ್ತಡಿಗೆ. ಹಾಂ
ಮತ್ತು ಅಗಸೆ ಎಲ್ಲಿದೆಯೋ ಅಲ್ಲಿ ಮಾತ್ರ ನಾನು ಎಲೆ ಅಮ್ಮ ಮಾಡ್ಕೊಂಡಿದ್ದೀನಿ ಸರ್.
ಹಾಂ ಹಾಂ
ನೋಡಿ, ಇದು ನುಗ್ಗೆ, ಇದಕ್ಕಾಗಲ್ಲ, ಎಲೆ ಅಂಬತ್ಸೋದಕ್ಕಾಗೋದಿಲ್ಲ.
ಹಾಂ ಆಗೋದಿಲ್ಲ. ಹಾಂ ಹಾಂ
ಇದಕ್ಕೊತ್ಸಿ ಇದಕ್ಕೊತ್ಸಿ ಅಂತಂದರೆ ಸಾಕಾಗಲ್ಲ, ಜಾಗ ಸಾಕಾಗಲ್ಲ, ಓಡಾಡೋಕ್ಕಾಗಲ್ಲ.
ಹಾಂ ಹೌದು.
ಆದ್ದರಿಂದ ಏನು ಮಾಡಿದೆ, ಹತ್ತಡಿ, ಇದು ಆರಡಿ, ಆರು ಹನ್ನೆರಡು, ಅದು ಹದಿನೆಂಟು ಅಡಿಗೆ ಒಂದು ಲೈನ್ ಇದೆ ಸರ್ ಅಗಸೆದು.
ಹಾಂ ಹಾಂ
ಆ ಅಗಸೆ ಲೈನ್ಗಳು ಎಲ್ಲಿದೆಯೋ ಅಲ್ಲಿ ಮಾತ್ರ ಎಲೆ ತೋಟ ಮಾಡ್ಕೊಂಡಿದ್ದೀನಿ ಸರ್.
ಹಾಂ ಮೆಣಸು ಗಿಡಗಳು ಹಚ್ಚೋ ಪ್ಲ್ಯಾನ್ ಏನಾದ್ರು ಸರ್?
ಸರ್ ಮೆಣಸು ಗಿಡ ಮೇಲೆ.
ಈ ಥರ ಎಲ್ಲ ಸೌಂಡು ರಾತ್ರಿ ಹೊತ್ತಲ್ಲಿ ಮಾತ್ರ ಬರ್ತದೆ.
ಹಾಂ
ಬಟ್ ಇವಾಗ ಡೇ ಟೈಮಲ್ಲಿ ಈ ಥರ ಸೌಂಡ್ ಅಂದರೆ
ಹಾಂ
ಹೌದು.
ಪಕ್ಷಿಗಳದ್ದು, ಕೀಟಗಳದ್ದು
ಪ್ರಶಾಂತವಾಗಿ. ಹಾಂ
ಹ್ಞೂ
ಪ್ರಶಾಂತವಾಗಿ ಸೌಂಡ್ ಬೇಕಂತ ಹೇಳಿದ್ರೆ ಕಾಡೊಳಗಡೆನೆ ಸಿಗೋದು.
ಹಾಂ
ಅದು ಒಂದು ವೆದರ್ ಇಲ್ಲಿದೆ ಅದಕ್ಕೆ ನೋಡು.
ಹಾಂ ಹೌದು. ಹಾಂ, ನಮ್ಮ ವೀಕ್ಷಕರು ಇಲ್ಲಿ ಗಮನಿಸಿ.
ಹೌದು.
ಹಾಂ, ಏನಿಲ್ಲ.
ಒಳಗಡೆ ಹೊರಗಡೆ ಏನಾದ್ರು ಕೇಳಿಸ್ತಾ ಇದೆಯಾ? ಒಂದು ಗಾಳಿ ಸೌಂಡು ಏನಾದ್ರು
ಹಾಂ
ಇಲ್ಲ,
ಇದ್ರೊಳಗಡೆ? ಬರೀ ಕೀ ಕೀ ಕೂ ಕೂ ಅಂತ ಸೌಂಡುಗಳು ಮಾತ್ರ.
ಹಾಂ ಆಲ್ಮೋಸ್ಟು ಪಕ್ಷಿಗಳು, ಈ ಸಣ್ಣ ಸಣ್ಣ ಕೀಟಗಳು ಇದೆಲ್ಲ ಸರ್.
ಹೌದು ಸರ್. ಸರ್ ಎಲ್ಲ ಎಲ್ಲ ಥರದ್ದು ಈ ಪಕ್ಷಿಗಳು ಬೆಳಗಿನ ಜಾವ ಬಂದರೆ ಒಂದೊಂದು ವೆರೈಟಿ ಪಕ್ಷಿ ಒಂದೊಂದು ಥರ ಕರೀತಾ ಇರ್ತವೆ ಸರ್ ಇಲ್ಲಿ.
ಹಾಂ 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 ಹೌದು. ಹಾಂ
ಹೆಂಗೆ ಅಂದರೆ ಇಂಪಾದ ಆ ಸೌಂಡ್ಗಳು, ಎಲ್ಲ ಥರದ್ದು ಸೌಂಡ್ಗಳು ಬರ್ತಾನೇ ಇರ್ತವೆ ಇಲ್ಲಿ ಇದ್ರೊಳಗಡೆ.
ಹಾಂ ಸೇಮ್ ಸರ್, ಫಾರೆಸ್ಟ್ ಥರನೇ ಇದೆ ಇದು.
ಹೌದು ಹೌದು.
ನೋಡ್ಬೇಕಂದ್ರೆ ಆಲ್ರೆಡಿ ಫಾರೆಸ್ಟೇ ಆಗ್ಬಿಟ್ಟಿದೆ ಇದು.
ಹ್ಞೂ
ಈ ಗಾಳಿನೂ ಅಷ್ಟೇ ಇಲ್ಲಿ ಅಷ್ಟೇ ಪ್ಯೂರಿಫೈ ಒಂದು ಶುದ್ಧವಾದ ಗಾಳಿನೇ ಇರುತ್ತೆ ಸರ್.
ಹೌದು ಸರ್, ಹೌದು ಹೌದು ಸರ್.
ಹಾಂ, ಇದು ಸರ್ ಆ ಇದು ನುಗ್ಗೇನು ತುಂಬ ಹತ್ರ ಇಟ್ಟಿದ್ರಲ್ಲ ಸರ್, ಇದರಿಂದ ಏನು ತೊಂದರೆ ಆಗಲ್ಲ?
ಸರ್ ಈಗ ನಮಗೆ ಇದರಲ್ಲಿ ನೈಟ್ರೋಜನ್ ಫಿಕ್ಸೆಡ್ ಪ ಇದಾಗುತ್ತೆ ಸರ್ ನಮಗೆ.
ಹಾಂ ಹಾಂ ಯಾವ ರೀತಿ?
ಏನಂದರೆ ಈ ಅಗಸೆ, ನುಗ್ಗೆ, ಗ್ರೀನ್ ಸೀಡೆ, ಈ ಈ ಗಿಡಕ್ಕೂ ಮತ್ತು ಈ ಗಿಡ ಈ ಗಿಡ ನೈಟ್ರೋಜನ್ ಫಿಕ್ಸೆಡ್, ಈ ಗಿಡಗಳ್ಕ ಏನೇನು ಗಾಳಿ ಇದು ಬೇಕೋ,
ಯಾ ಹಾಂ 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 ಅದೇ ಅದಕ್ಕೇನು ಪೂರಕವಾಗಿರೋಕೆ.
ಆಕ್ಸಿಜನ್ ಆಕ್ಸಿಜನ್ ಥರ ಐತಲ್ಲ ಸರ್, ಅದನ್ನು ಬಿಡೋಂಥ ಗಿಡಗಳು ಡೆವಲಪ್ಮೆಂಟ್ ಆಗೋದಕ್ಕೆ ಈ ನುಗ್ಗೆ ಗಿಡ, ಅಗಸೆ ಗಿಡ ಇವೆಲ್ಲ ಹಾಕಿದ್ದೀವಿ ಸರ್.
ಹಾಂ, ನುಗ್ಗೆ ಗಿಡ ಬೇಕು. ಹಾಂ, ಅಂದರೆ ಈ ಗಿಡಕ್ಕೆ ಪೂರಕವಾಗಿ ಆ ಗಿಡಗಳನ್ನ ನಾಟಿ ಮಾಡ್ಕೊಂಡಿದ್ದೀರ.
ಹೌದು ಹೌದು ಸರ್, ಹೌದು ಸರ್, ಹೌದು ಹೌದು
ಹಾಂ, ಒಳ್ಳೆ ಐಡಿಯಾ ಸರ್ ಇದು. ಸರ್ ಇದೆಲ್ಲ ನೀವು ಅಂದರೆ ಈ ತೋಟನ ಇದೇ ಥರ ರೆಡಿ ಮಾಡ್ಬೇಕಂತ ನಿಮ್ಗೆ ಐಡಿಯಾ ಯಾವ ಎಲ್ಲಿಂದ ಬಂತು ಸರ್? ಅನ್
ಸರ್. ಬೇರೆ ಯೂಟ್ಯೂಬ್ಗಳು ನೋಡಿದ್ವಿ ನಾವು, ಮತ್ತು ಬೇರೆ ಕಡೆ ಮಾಡಿದರು, ಎಲ್ಲಿ ಸುಮಾರು ಮೈಸೂರು ಆ ಕಡೆ ಮಾಡಿದರು, ನೋಡೋದಕ್ಕಿಂತ ಹೋಗಿದ್ವಿ.
ಹಾಂ ಹಾಂ ನೋಡೋದಕ್ಕಂತಲೇ ಹೋಗಿ ಮಾಡಿದೆ. ಹಾಂ
ನಮ್ಮ ಹುಡುಗ ನನ್ನ ಬಾಮ ಇದ್ದ ಇದ್ದಾರೆ, ರಾಜು ಕೆ ರಾಜು ಅಂತ ಹೇಳ್ಬಿಟ್ಟು, ಅವರು ಬೆಂಗಳೂರಲ್ಲಿರೋದು.
ಹಾಂ ಹಾಂ
ಅವರು ಮತ್ತು ನನ್ನ ಮಗ ಇಬ್ಬರು ನೋಡಿ ಮತ್ತೆ ಈಗ ನ್ಯಾಚುರಲ್ ಫಾರ್ಮ್ ಮಾಡ್ತಕ್ಕಂಥ ತಮ್ಮಯ್ಯ ಗುರುಗಳಿದಾರಲ್ಲ, ಆ ತಮ್ಮಯ್ಯ ಗುರುಗಳನ್ನ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಕರ್ಕೊಂಬಂದು ಸರ್ ನಮ್ಗೆ ಈ ಥರ ಮಾಡಬೇಕು ಅಂತಂದಾಗ ಅವರೇ ಐಡಿಯಾ ಕೊಟ್ಟು ಮಾಡಿ ಪ್ಲಾನ್ ಮಾಡಿ ಮಾಡಿದ್ಮೇಲೆ ಇದು ಈಗ ನಮ್ಮ ನಮ್ಮಿಂದ ನಾವೇ ಎಲ್ಲ ಮಾಡೋದು, ನಮ್ಮಿಂದ ಹತ್ತು ಜನ ಕೈಯಲ್ಲಿ ಮಾಡಿಸ್ಬೇಕು ಅಂತೇಳಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಸರ್.
ಹಾಂ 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 ಹೌದಾ?
ಹ್ಞೂ
ಹಾಂ. ಇದರಿಂದ ಬರೀ ಆದಾಯ ಮಾತ್ರ ಅಲ್ಲ, ಇದರಿಂದ ಆರೋಗ್ಯದ ಕಡೆನೂ ಗಮನ ಕೊಡಬೇಕು.
ಸರ್. ಆರು ಸರ್ ನಮ್ಗೆ ಆದಾಯಕ್ಕಿಂತೂ ಆರೋಗ್ಯ ತಾನೆ ಸರ್ ಮುಖ್ಯ.
ಹಾಂ ಹೌದು ಸರ್.
ನಮ್ಗೆ ಈಗ ಕೋಟಿ ರೂಪಾಯಿ ಮನೆಗಿದ್ರೆ ಆರೋಗ್ಯ ಸರಿ ಇಲ್ಲ ಅಂತಂದರೆ ಪ್ರಯೋಜನ ಸರ್?
ಹಾಂ ಹಾಂ. ಆಮೇಲೆ ಸರ್ ಇಲ್ಲಿ ಈ ಫ್ರೂಟ್ ಸ್ಟಾರ್ಟ್ ಆಗಿದೆ ಈಗ ಆಲ್ರೆಡಿ.
ಹೌದು ಸರ್, ನೋಡಿ ಸರ್, ಸ್ಟಾರ್ ಫುಡ್ ಸ್ಟಾರ್ಟ್ ಆಗಿದೆ.
ಹಾಂ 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 ಹಾಂ
ಹ್ಞೂ ನೋಡಿ ಸರ್, ಎಲ್ಲ ಇದೆ. ಅಂದರೆ ಇನ್ನೊಂದು ತಿಂಗಳ ಹೋಗಬೇಕು.
ಹಾಂ. ಇದು ಇನ್ನೂ ಬಲ್ತಿಲ್ಲ ಸರ್ ಇದು?
ಇಲ್ಲ ಬಲ್ತಿಲ್ಲ ಸರ್, ಎಲ್ಲ ಪಿಂದೆಗಳಿವು, ಪಿಂದೆಗಳು.
ಹಾಂ. ಈಗ ತಿಂದರೆ ಸ್ವಲ್ಪ ಹುಳಿ ಇರು ಹುಳಿ ಇರುತ್ತೇನೋ?
ಹಾಂ, ತಿನ್ಬೋದು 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 ಸರ್, ತಿನ್ಬೋದು. ಸ್ವಲ್ಪ ಹುಳಿ ಇರುತ್ತೆ, ತಿನ್ಬೋದು ಸರ್.
ಹಾಂ ಹಾಂ. ಅಂದರೆ ಈಗ ಫಸ್ಟ್ ಪ್ರಾರಂಭಕ್ಕೆ ಇದೆ ಅಂತ.
ಹೌದು ಹೌದು ಸರ್,
ಚೆನ್ನಾಗಿದೆ ಸರ್, ಹುಳಿ ಇದೆ.
ಸ್ವಲ್ಪ ಹುಳಿ ಇದೆ.
ಹ್ಞೂ.
ಸ್ವಲ್ಪ ಒಂದು ತಿಂಗಳು ಬೇಕು.
ಇದರಲ್ಲಿ ಸರ್ ಬಾಳೆ ಗುಂಪು ಬಾಳೆ ಮಾಡಿದ್ರಲ್ಲ, ಇದರಲ್ಲಿ ಆದಾಯ ಹೇಗೆ ಸರ್ ಗುಂಪು ಬಾಳೆನಲ್ಲಿ ಇದೆಲ್ಲ?
ಹೌದು ಸರ್. ಸರ್ ಗುಂಪು ಬಾಳೆ ಮೊನ್ನೆ ಒಂದು ನೂರೈವತ್ತು ಕೆ ಜಿ ಸಿಕ್ತು ಸರ್.
ಹಾಂ ಹಾಂ.
ಅರವತ್ತು ರೂಪಾಯಿ ಹಾಕ್ಕೊಟ್ರು ಕೆ ಜಿ, ಅರವತ್ತು ರೂಪಾಯಿ ಹಾಕ್ಕೊಟ್ರು.
ಕೆ ಜಿಗೆ.
ಅದು ನಾನು ಆರ್ಗ್ಯಾನಿಕ್ ಅಂತೇಳಿ ಹೇಳಿದ್ದೀನಿ.
ಹಾಂ
ಬೇರೆ ಕಡೆ ಬೇರೆಯವರೆಲ್ಲನೂ ನಲ್ವತ್ತು ನಲ್ವತ್ತೈದು ತಗೊಂಡ್ರು. ನೋಡಪ್ಪ, ನಾನು ಆರ್ಗ್ಯಾನಿಕಲ್ಲಿ ಬೆಳೀತಾ ಇರೋದು ಪ್ರಾಡಕ್ಟು ನಮ್ಮದು ಈ ಥರ ಇದೆ.
ಹಾಂ ಹಾಂ
ನಾವು ಗೊಬ್ಬರಗಳು ಇನ್ನೊಂದು ಕೆಮಿಕಲ್ಲು ಅದೆಲ್ಲ ಹೊಡೆದು ಮಾಡ್ತಾ ಇಲ್ಲ.
ಹಾಂ
ಬೇಕಾದ್ರೆ ಬನ್ನಿ, ನೀವು ಬಂದು ನಮ್ಮ ತೋಟ ನೋಡಿ. ನಾವು ಕೆಮಿಕಲ್ಲಾಗಿ ಮಾಡಿದ್ದೀರಾ ಇಲ್ಲ ಗೊಬ್ಬರ ಹಾಕಿ ಇನ್ನೊಂದು ಇದು ಮಾಡಿದಿಲ್ಲ, ನಾವು ಪ್ಯೂರ್ ನಾಟಿ ನ್ಯಾಚುರಲಾಗಿ ಬಂದಿರತಕ್ಕಂಥದ್ದು ಅಂತ ಹೇಳಿ ಆದಮೇಲೆ ಅವನು ಅರವತ್ತು ರೂಪಾಯಿ ಹಾಕ್ಕೊಟ್ಟ ಸರ್.
ಹಾಂ. ಅರವತ್ತು ರೂಪಾಯಿ ಕೊಟ್ಟರೆ.
ಹ್ಞೂ
ಹೌದು ಸರ್, ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಗಲೇಬೇಕು ಯಾರೇ ಆಗಲಿ ಸರ್.
ಹೌದು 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 ಸರ್. ಈ ಪ್ರಾಡಕ್ಟ್ ಇವಾಗ ನಾವು ಬಂದಮೇಲೆ ನಮ್ಮ ಲೋಕಲಲ್ಲಿ ಇನ್ನೂ ಸ್ವಲ್ಪ ಪ್ರಚಾರಗಳು ಕಮ್ಮಿ.
ಹೌದು
ಇದರಿಂದ ಆ ಹೆಂಗೆ ಹೆಲ್ತ್ಗೆ ಹೆಂಗೆ ಅಂತ ಇನ್ನೂ ಜನಗಳಿಗೆ ಗೊತ್ತಾಗ್ತಾ ಇಲ್ಲ.
ಹೌದು.
ಆದರೆ ಆ ತಿಳುವಳಿಕೆ ಬರಲಿ ಅಂತೇಳಿ ತಿಳಿಸ್ಬೇಕು ನಾವು. ನೋಡಿ, ಈ ಥರ ಇದರಲ್ಲಿ ಬೆಳೆದಿರ್ತಕ್ಕಂಥ ನೋಡಿ ಸರ್, ಈ ನುಗ್ಗೆ ಸೊಪ್ಪು ತಿಂದರೂ ಕೂಡ ಎಷ್ಟೋ ಆರೋಗ್ಯ.
ಹಾಂ
ಇಪ್ಪತ್ತೈದು ಕೋ ಈ ವಾರ ತಿಂದರೆ ಒಂದು ಇಪ್ಪತ್ತೈದು ಕೋ
ಸರ್, ಆಲ್ಮೋಸ್ಟ್ ನಲ್ವತ್ತೆರಡು ಇದೇನೋ ಇದೆ, ಮೈಕ್ರೋನ್ಯೂಟ್ರಿಯೆಂಟ್ ಏನೋ ಇದೆ ಅದರಲ್ಲಿ.
ಹೌದು ಹೌದು ಸರ್, ಹೌದು ಸರ್.
ಹಾಂ ಹಾಂ, ತುಂಬ.
ಈ ಹತ್ತು ಕೋಳಿ ಒಂದು ದಿವಸ ತಿನ್ನೋದು ಹತ್ತು ಕೋಳಿ ಮೊಟ್ಟೆ ಕೆಪಾಸಿಟಿ ಸರ್ ಇದು.
ಹೌದು ಹೌದು.
ಒಂದು ದಿವಸದ್ದು ಫುಡ್ಡು ಈ ನುಗ್ಗೇದು ಹತ್ತು ದಿವಸದ ಹತ್ತು ಕೋಳಿ ಮೊಟ್ಟೆದು ಕೆಪಾಸಿಟಿ ಸರ್ ಅದು.
ಹಾಂ ಹಾಂ ಹಾಂ. ಅದೇ ಸರ್, ಈಗ ನ್ಯಾಚುರಲ್ ಫಾರ್ಮಿಂಗಲ್ಲಿ ಬೆಳ್ತಕ್ಕಂಥ ತರಕಾರಿ ಹತ್ತು ರೂಪಾಯಿ ಜಾಸ್ತಿ ಆದ್ರೂ ಜನ ಈಗ ಸದ್ಯಕ್ಕೆ ಇನ್ನೂ ಈಗ ತಿಳ್ಕೊಳ್ತಾ ಇದ್ದಾರೆ, ಇನ್ನೂ ಮುಂದೆ ತಿಳ್ಕೊಬೇಕು.
ಹಂಗಿದೆ ಸರ್. ಹಾಂ ಹೌದು ಸರ್, ಹೌದು ಹೌದು ಹೌದು
ಈಗ ಕಡಿಮೆ ರೇಟ್ ಅಂದ್ಬಿಟ್ಟು ಎತ್ಕೊಂಡೋಗಿ ತಿಂತಾರೆ ಕೆಮಿಕಲ್ ಫುಡ್ಡು.
ಹೌದು ಸರ್, ಹೌದು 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 ಸರ್, ಹೌದು ಸರ್, ಸಪೋಟ ಇದೆ.
ಈಗ ಸಪೋಟ ಎಲ್ಲ ಇದೆಯಲ್ಲ ಸರ್, ಇದು ಆಲ್ಮೋಸ್ಟು ಸ್ಟಾರ್ಟ್ ಆಗಿದೆ ಫ್ರೂಟ್ ಇದು.
ಹಾಂ ಹೌದು ಸರ್, ಸ್ಟಾರ್ಟ್ ಆಗಿದೆ.
ಹಾಂ ಹಾಂ
ಇದು ಸ್ಟಾರ್ಟಿಂಗ್ ಮೂಮೆಂಟಲ್ಲಿ ಊತಿದ್ದು ಸರ್. ಇದು ಇದು ಇನ್ನೂ ಪಿಂದೆ ಇದು. ಒಂದು ಕಾಯಿ ಬಂದು ಸುಮಾರು ಒಂದು ಕಾಲು ಕೆ ಜಿ ಬರುತ್ತೆ ಸರ್.
ಹಾಂ. ಒಂದು ಕಾಯಿ.
ಒಂದು ಕಾಯಿ ಕಾಲು ಕೆ ಜಿಗೆ ಮೇಲೆ ಬರುತ್ತೆ ಸರ್.
ಹಾಂ.
ಹ್ಞೂ
ಸರ್ ಸುಮಾರು ಸಾವಿರಾರು ಕಾಯಿ ಮೇಲೆ, ಸಾವಿರ ಕಾಯಿ ಮೇಲೆ ಇದೆಯಲ್ಲ ಸರ್?
ಹೌದು ಸರ್, ಹೌದು ಸರ್, ಹೌದು.
ಹಾಂ
ಕಾಲು ಕೆ ಜಿಗೆ ಮೇಲೆ ಬರುತ್ತೆ ಸರ್, ತಡಿಯೋಕ್ಕಾಗಲ್ಲ ಸರ್.
ಹಾಂ
ರೆಂಬೆಗಳಿಗೆ ನಾವು ಕೋಲುಗಳು ಕೊಡ್ತಾಯಿದ್ದೀವಿ ಸರ್.
ಹಾಂ ಸರ್, ಈ ಜಮೀನು ತಗೊಂಡಾಗ ನೀವು ಪ್ರಾರಂಭದಲ್ಲಿ ಎಲ್ಲ ರೈತರ ಥರನೇ ಕೃಷಿ ಮಾಡ್ತಾಯಿದ್ರಾ?
ಹ್ಞೂ ಸಪೋರ್ಟಿಂಗು. ಹೌದು ಸರ್, ಎಲ್ಲ ಥರನೇ ಕೃಷಿ ಕೃಷಿ ಮಾಡಿ ಕ್ಯಾರೆಟು, ಬೀಟ್ರೋಟು, ನೌಕೋಲು, ಸೊಪ್ಪುಗಳು ಹಾಕಿ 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 ಲಾಸ್ಟಕ್ಕೆ ಬಡ್ಡಿಗಳು ಕಟ್ಟೋ ತಕ್ಕ ಬಂದುಬಿಟ್ಟಿದ್ದೀವಿ ಸರ್.
ಹಾಂ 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 ಹೌದಾ?
ಹ್ಞೂ, ಲಾಸ್ಟಕ್ಕೆ ಬಡ್ಡಿಗಳು ಕಟ್ಟೋ ತಕ್ಕ ಬಂದು ಬೇಡ ಈ ಜೀವನ ಸಾಕು, ಎಷ್ಟು ಮಾಡಿದ್ರು ಅಷ್ಟೇ, ಈ ಕಡೆ ಕೂಲರ್ನ ಸಾಕಬೇಕು, ಈ ಕಡೆ ಭೂಮಿನ ಹಾಳು ಮಾಡಬೇಕು, ಎರಡೇ ಇರೋದು ನಮ್ಮದು ಇಲ್ಲಿ ಅಂಥೇಳಿ ಅದಕ್ಕೆ ಪ್ಲಾನ್ ಮಾಡಿ ಸರ್.
ಹಾಂ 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 ಹೌದೌದು. ಹಾಂ
ಈಗ ನ್ಯಾಚುರರು ನಾವು ಸ್ವಲ್ಪ ದಿವಸ ಬದುಕನ, ನಾವು ಸ್ವಲ್ಪ ಬದ್ ಬದುಕನ, ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವರು, ನಮ್ಮ ನಾವು ಬೆಳೆದಿರ್ತಕ್ಕಂಥ ಪ್ರಾಡಕ್ಟ್ ತಗೊಂಡೋಗಿ ತಿಂದವರು ಸ್ವಲ್ಪ ದಿವಸ ಬದುಕಲಿ ಅಂತೇಳಿ ಈ ಥರ ಪ್ಲಾನ್ ಮಾಡಿದ್ವಿ ಸರ್.
ಹಾಂ ಓಕೆ. ಹಾಂ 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 ಓಕೆ ಸರ್, ತುಂಬ ಖುಷಿ ಆಯಿತು.
ಹ್ಞೂ
ಯಾಕಂದ್ರೆ ನಾವು ನಮ್ಮ ಚಾನಲಲ್ಲಿ ಬರೀ ಕ್ಯಾಪ್ಸಿಕಮ್ ಬೆಳೆದ್ರು, ಟೊಮೊಟೊ ಬೆಳೆದ್ರು, ಅದರಿಂದ ಅಷ್ಟು ದುಡ್ಡು ಆಯಿತು, ಈ ಬೆಳೆಗೆ ಈ ಔಷಧಿ ಹೊಡಿಬೇಕು, ರೋಗಕ್ಕೆ ಆ ಔಷಧಿ ಹೊಡಿಬೇಕು, ಇದೇ ಆಗ್ಬಿಟ್ಟಿತ್ತು.
ಹ್ಞೂ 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 ಹೌದು.
ಡಿಫ್ರೆಂಟಾಗಿ ಕಂಟೆಂಟ್ ನಮಗೆ ನ್ಯಾಚುರಲ್ ಫಾರ್ಮಿಂಗಲ್ಲಿ ತೋಟ ಅಂದರೆ ಯಾವ ರೀತಿ ಇರಬೇಕು, ಇದರಿಂದ ಅನುಕೂಲ ಹೇಗೆ, ಡೆವಲಪ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಟ್ಟಿದ್ದಾರೆ ಸರ್.
ಹ್ಞೂ
ಇನ್ನೂ ಯಾರನ್ನ ಬೇರೆಯವರು ಹಾಂ ಅದೇ ಹಾಂ ಹಾಂ ಮುನ್ ಮುಂದಿನ ದಿನಗಳಲ್ಲಿ ಇನ್ನೂ ಡೆವಲಪ್ ಆದಾಗ ಬರೋಣ ಸರ್.
ಮುಂದಿನ ದಿನಗಳಲ್ಲಿ ಇನ್ನೊಂದು ಸ್ವಲ್ಪ ಗಿಡಗಳ ಬೆಳವಣಿಗೆ ಆದಾಗ ಬರೋಣ.
ಹ್ಞೂ
ಹಾಗೆ ಈ ಈ ಥರ ಯಾರಾದರೂ ತೋಟ ಡೆವಲಪ್ ಮಾಡಬೇಕು, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಭೇಟಿ ಮಾಡಿ ವಿಸಿಟ್ ಮಾಡಬೇಕು ಅಂದರೆ ಮಾಡ್ಬೋದಾ ಸರ್?
ಸರ್, ಈಗ ವಾರಕ್ಕೆ ಒಬ್ಬರು ಇಬ್ಬರು ಬಂದೇ ಬರ್ತಾರೆ ಸರ್.
ಎಕ್ಸ್ಪ್ಲೇನ್ ಮಾಡ್ತಾರಾ? ಹಾಂ ಹಾಂ
ಫೋನ್ ಮಾಡ್ಕೊಂಬರ್ತಾರೆ, ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನನ್ನ ನಂಬರ್ ತಗೊಂಡು ಫೋನ್ ಮಾಡಿ ಅವ್ರು ಬರ್ತಾರೆ, ಸರ್ ಯಾವ ರೀತಿ ಮಾಡಬೇಕು ಹೆಂಗೆ ಅಂತೆಲ್ಲ ಕೇಳ್ತಾರೆ.
ಹಾಂ ಹಾಂ
ನಾವು ಹೇಳ್ತೀವಿ ನೋಡಿ ಈ ಥರ ಮಾಡಿ, ಹಿಂಗೆ ಹಿಂಗೆ ಮಾಡಿ, ಹಿಂಗೆ ಹಿಂಗೆ ಮಾಡಿ, ಈ ಥರ ಮಾಡಿಕೊಳ್ರಿ, ನೀವು ಮಾಡಿರಿ, ಮತ್ತು ನಿಮ್ಮ ಪಕ್ಕದಲ್ಲಿ ಯಾರ ಕೈಗಾಲಾದರೂ ಮಾಡಿಸಿ ಅಂಥೇಳಿ ಕಳಿಸ್ತೀವಿ ಸರ್ ನಾವು.
ಹಾಂ ಸರಿ ಸರ್, ನಾವು ಹಾಗೆ ಭೇಟಿ ಕೊಡ್ತಾ ಇರ್ತೀವಿ. ಯಾಕಂದರೆ ಹಣ್ಣು ಗಿಡಗಳೆಲ್ಲ ಈಗ ಪ್ರಾರಂಭದ ಗಿಡಗಳಲ್ವಾ, ಹಣ್ಣುಗಳು ಬಂದಾಗ ಇನ್ನೂ ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಆಗ ಮತ್ತೊಂದು ವಿಡಿಯೋ ಮಾಡೋಣ ಸರ್.
ಹೌದು ಸರ್. ಹ್ಞೂ
ಈಗ ಅದ್ಭುತವಾದ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ ನಮ್ಮ ಕಡೆಯಿಂದ, ನಮ್ಮ ಚಾನಲ್ ಕಡೆ, ವೀಕ್ಷಕರ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್. ನಮಸ್ಕಾರ.
ತುಂಬ thanks sir, ತುಂಬ thanks sir.
ಹಾಂ.